Hi, hello friends, welcome back to your channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Aliya Kannada Vlogs.
कैमरे की क्लैरिटी जा रही थी भी।
ಇಲ್ಲಿ ನಾನು ಪೈಪ್ ಹಚ್ಚಾಕತ್ತೀನಿ ರೀ. ಸೆಂಟೆಕ್ಸ್ ರೀ ಇಲ್ಲಿ ಇಟ್ಟಿವ್ರಿ, ಎರಡು ಅದಾವ್ರಿ. ಆಚೆ ಕಡೆ ಒಂದು ಇಟ್ಟಿವ್ರಿ, ಸೈಡಿಗೆ ಇಲ್ಲೊಂದು ಇಟ್ಟಿವ್ರಿ. ಯಾಕಂದ್ರೆ ವಜ್ಜಿ ಎಲ್ಲಿ ಎತ್ತಬೇಕಂಥೇಳಿ ಸುಮ್ಮ ಪೈಪ್ ಹಚ್ಚಿ ಎಲ್ಲ ತುಂಬಿಕೊಂಡು ಬಟ್ಟೆ ಒಗೆದ್ರೆ ಆಯ್ತು ಅಂಥೇಳಿ ಆ ಪೈಪ್ನ ಹಚ್ಚಾಕತ್ತೀನಿ ರೀ. ಇಲ್ಲಿ ಲೇಟ್ ಆಗಿತ್ತು ರೀ ಇವತ್ತು ಕೆಲಸ ರೀ. ಮುಂಜಾನೆ ಜಲ್ದಿ ಒಗಿಬೇಕಂದ್ರೆ ಆಗೋದೇ ಇಲ್ರಿ. ಯಾಕಂದ್ರೆ ಮುಂಜಾನೆನೂ ಸ್ವಲ್ಪ ಕೆಲಸ ಇರ್ತಾವೆ ರೀ ಮನ್ಯಾಗ, ಮಕ್ಕಳ ಶಾಲಿಗೆ ಹೋಗುತ್ತನ, ಹಾಗಾಗಿ ಆಗೋದೇ ಇಲ್ರಿ. ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು ರೀ ಇವತ್ತು. ಮತ್ತು ಮುಂಜಾನೆ ನಾಷ್ಟ ಮಾಡೋದನ್ನೂ ಇರ್ತೈತೆ ರೀ. ಹಾಗಾಗಿ ಎಲ್ಲ ಲೇಟ್ ಆಗ್ತೈತೆ ರೀ ಕೆಲಸ ನಾನೇ ಮಾಡ್ಬೇಕಲ್ರಿ. ಹಾಗಾಗಿ ಪಾಪುನೂ ಐತ್ರಿ, ಸಣ್ಣ ಪಾಪು ತೊಗೊಂಡು ಎಲ್ಲ ಕೆಲಸ ಮಾಡ್ಬೇಕಲ್ರಿ, ಲೇಟ್ ಆಗ್ತೈತೆ ರೀ. ಹಾಗಾಗಿ ಸಣ್ಣಾಗಿ ಮಾಡ್ಕೊಳ್ದ್ರಿ ಚಂತನ ರೀ.
पानी मुझे।
ನೋಡ್ರಿ ಇಲ್ಲಿ ವಜ್ಜಿಯಲ್ಲಿ ಎತ್ತಬೇಕಂಥೇಳಿ ಮೊದಲೇ ಹೊಟ್ಟಿ ನೋವು ಬ್ಯಾನಿ ರೀ. ಹಂಗೆ ಟ್ಯಾಕ್ಸ್ಕ ಪೈಪ್ ಹಚ್ಚಿ ಇಲ್ಲಿ ತುಂಬ್ಕೊಳಕತ್ತೀನಿ ರೀ ಬಟ್ಟೆ ಒಗ್ಯಾಕ್ರಿ. ಲೇಟ್ ಆಗಿತ್ತು ರೀ ಇವತ್ತು, ಬಿಸಿಲೇ ಹೋಗಿತ್ತು ನೋಡ್ರಿ.
नीचे छोड़ो इसे यहाँ। नीचे छोड़ो इसे आंगन में।
ಇದು ನೋಡ್ರಿ ನಮ್ಮ ಅಕ್ಕನ ಮಗ ಎಷ್ಟು ಸೈಕಲ್ ಡೆಕೋರೇಟ್ ಮಾಡ್ಯಾನ್ರಿ. ಎಷ್ಟು ಅವನಿಗೆ ನೋಡ್ರಿ ಆಸೆ, ಚಲೋ ಕಾಣಲಿ ಸೈಕಲ್ ಅಂತೇಳಿ. ಹೊಸ ಸೈಕಲ್ ತೊಗೊಂಬಂದು ಕೊಟ್ರೆ ಮುರ್ಕೋತಾನಂತ ನಾನೇ ಬ್ಯಾಡ ಅಂದೇವ್ರಿ ಅವ್ರ ಮಮ್ಮಿಗೆ ತೊಗೊಂಬರಾಕ. ಇದು ಹಳಿ ಸೈಕಲ್ಕ ಎಷ್ಟು ಚಲೋ ಮಾಡ್ಯಾನ ನೋಡ್ರಿ ಅವ. ಹಾಯ್. ಈಗ ನೋಡ್ರಿ ನಾವು ಸ್ವಲ್ಪ ಎಲ್ಲಿ ಹೊಂಟೀವಿ ಅಂತಂದ್ರೆ ಚಕಪ್ ಇತ್ತು ನೇಹಂದು, 6 ತಿಂಗಳೈತಲ್ರಿ, ಹಾಗಾಗಿ ಸ್ವಲ್ಪ ಹೊಂಟೀವ್ರಿ. ಅಲ್ಲಿ ಹೋಗಿ ಬರೋ ಮುಂದಾಗ ಸ್ವಲ್ಪ ಹಾಗೆ ತರಕಾರಿ ತೊಗೊಂಬರ್ಬೇಕ್ರಿ. ಇವಾಗ ಹೋಗಿ ತೋರಿಸ್ಕೊಂಡು ಬರ್ತೀವ್ರಿ. ಈಗ ಹೋಗಿ ತೋರಿಸ್ಕೊಂಡು ಬಂದೇವ್ರಿ. ಇಲ್ಲಿ ಗಾಂಧಿ ಚೌಕ್ನಾಗ ಸ್ವಲ್ಪ ತರಕಾರಿ ತೊಗೋಬೇಕಂತ ಹೇಳಿ ಬಂದೀವ್ರಿ. ಹಸಿಮೆಣ್ಸಿನ್ಕಾಯಿ ಮತ್ತು ಬಟಾಟಿ ಅದು ಸ್ವಲ್ಪ ಏನಾರ ತರಕಾರಿ ಒಯ್ಬೇಕಂಥೇಳಿ ಮತ್ತೆ ಇಲ್ಲಿ ಬಂದೇವ್ರಿ. ಈಗ ರಾತ್ರಿ ಎಷ್ಟಾಯ್ತು ಅಂತಂದ್ರೆ 8:30 ಆಗಾಕತ್ತೈತ್ರಿ ಟೈಮ್ ರೀ. ಇಲ್ಲಿ ತರಕಾರಿ ಸ್ವಲ್ಪ ಎಲ್ಲರೂ ಎದ್ದು ಹೋಗ್ಯಾರಿ, ಸ್ವಲ್ಪ ಜನ ಕೂತಾರ್ರಿ. ಹಾಗಾಗಿ ಎಷ್ಟು ಸಿಗ್ತೈತೋ ಅಷ್ಟು ಒಯ್ಯುದ್ರಿ. ಟಮಾಟಿ ಇದ್ದಿದ್ದಿಲ್ಲ ರೀ ಮತ್ತು ಮನ್ಯಾಗ ಟಮಾಟಿ ಮತ್ತು ಸ್ವಲ್ಪ ತರಕಾರಿ ತೊಗೋಬೇಕ್ರಿ. ಮತ್ತು ಇಲ್ಲಿ ನೇಹ ಸ್ವಲ್ಪ ಜ್ಯೂಸ್ ಕುಡಿತೀನಿ ಅಂದಳ್ರಿ.
ಸ್ವಲ್ಪ.
ಹಾಂ, ನೇಹಾಗ ಜ್ಯೂಸ್ ಕುಡಿಲಾಕ ಕರ್ಕೊಂಡು ಹೊಂಟೇನಿ ನೋಡ್ರಿ ಈಗ ತರಕಾರಿ ತೊಗೊಂಡು.
ಇದು ಗಾಂಧಿ ಚೌಕ್ನಾಗ ನೋಡ್ರಿ. ಲೇಟ್ ಆಗಿತ್ತಲ್ರಿ, ಹಂಗಾಗಿ ಜಾಸ್ತಿ ಜನ ಇಲ್ರಿ, ಎದ್ದು ಹೋಗ್ಯಾರ ಎಲ್ಲರೂ ರೀ. ನಾವೇ ಮನೆಗೆ ಹೊಂಟಿದ್ದೇವೆ ರೀ ತೋರಿಸ್ಕೊಂಡು ದವಾಖಾನಿಗೆ ರೀ. ಮತ್ತು ಸ್ವಲ್ಪ ಹೋಗಿ ಬರ್ಬೇಕಂಥೇಳಿ ಬಂದೇವ್ರಿ ಇಲ್ಲಿ. ಈಗ ಜ್ಯೂಸ್ ಕುಡಿಯಾಕ ಅಂಥೇಳಿ ಹೊಂಟೀವಿ ನೋಡ್ರಿ ಇಲ್ಲಿ. ಏನಾರು ತೊಗೋಬೇಕಂದ್ರೆ ಹೆಚ್ಚು ತರಕಾರಿನೇ ಇದ್ದಿದ್ದಿಲ್ಲ ರೀ ಅಲ್ಲಿ. ಏನು ಹಸಿ ತರಕಾರಿನೇ ಇದ್ದಿದ್ದಿಲ್ಲ ರೀ. ನೋಡಿದೆ ರೀ ಎಲ್ಲ ಕಡೆ. ಮತ್ತು ಅಲ್ಲಿ ಮುಂದೆ ಹೋಗಿ ನೋಡಿದ್ರು ಹಸಿ ತರಕಾರಿ ಇದ್ದಿದ್ದಿಲ್ಲ ರೀ. ಇಲ್ಲಿ ಸ್ವಲ್ಪ ಬಟಾಟಿ ಸಿಕ್ಕಿರು, ಬಟಾಟಿ ಚಲೋ ಇದ್ದವು ರೀ. ಬಟಾಟಿ ತೊಲಾತೀನಿ ನೋಡ್ರಿ ಇಲ್ಲಿ. 2 ಕೆಜಿ ತಗೊಂಡೆ ರೀ. ಇವಾಗ ಜ್ಯೂಸ್ ಕುಡಿಯತ್ತಾಳ ನೋಡ್ರಿ ನೇಹಾ ಮತ್ತು ನಾನು. ನಾನು ಜ್ಯೂಸ್ ಕುಡಿಯಲ್ರಿ ಅಲ್ಲಿ. ಸುಮ್ಮ ಜಾಸ್ತಿ ಗದ್ದಲ ಇಲ್ಲ, ಯಾರೂ ಇಲ್ಲ ಅಂಥೇಳಿ ಕುಡ್ದೆ ನೋಡ್ರಿ. ನಾವು ಹಾಸ್ಪಿಟಲ್ ಚೆಕಪ್ ಇತ್ತು ರೀ, ಹಾಸ್ಪಿಟಲ್ಗೆ ಹೋಗಿ ಬಂದೀವಿ ರೀ. ಚೆಕಪ್ ಇತ್ತು ರೀ ನೇಹಂದ್ರಿ. ಮತ್ತು ಬರೋಮ್ದಾಗ ಸ್ವಲ್ಪ ತರಕಾರಿ ತೊಗೊಂಬಂದೇವು ರೀ. ತರಕಾರಿ ತೊಗೊಂಬಂದಿರ್ತೀವಿ ರೀ. ಈಗ ಜಸ್ಟ್ ಮನೆಗೆ ಬಂದೀನಿ ರೀ. ಈಗ ಅಡ್ಗೆ ಮಾಡ್ಬೇಕು ರೀ ನಾ. ಅಡ್ಗೆ ಮಾಡಿ ಊಟ ಮಾಡಿ ಮಾಡೋ ತನಕ ಲೇಟ್ ಆಗ್ತೈತೆ ರೀ. ಅಡ್ಗೆ ಮಾಡೇ ಹಾಸ್ಪಿಟಲ್ಗೆ ಹೋಗ್ಬೇಕಂದೆ ರೀ. ಯಾರೂ ಇಲ್ಲ ಪೇಷಂಟ್, ಜಲ್ದಿ ಬರ್ರಿ ಡಾಕ್ಟ್ರ್ ಹೋತಾರ. ನಾನು ಹೋಗಿದ್ದೇವೆ ರೀ, ತರ್ಸ್ಕೊಂಬಂದೇವು ನೋಡ್ರಿ. ಈಗ ಬಂದು ಮತ್ತೆ ಬ್ಯಾಳಿಗೆ ಇಟ್ಟೀನಿ ರೀ, ಕುಕ್ಕರ್ಗೆ ಹಚ್ಚೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ, ಊಟ ಗೀಟ ಮಾಡಿ ಕೂತೇವ್ರಿ, ಮನ್ಕೊಳಕತ್ತೇವ್ರಿ ಇವಾಗ. ಇವತ್ತಿನ ವಿಡಿಯೋ ಹ್ಯಾಂಗೆ ಅನಸ್ತು ಅಂಥೇಳಿ ನೋಡಿ ಕಮೆಂಟ್ ಮಾಡಿರಿ, ಲೈಕ್ ಶೇರ್ ಮಾಡಿರಿ, ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ನಾಳಿನ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ. Bye, good night, take care.